ಅದರಲ್ಲಿ ಒಬ್ರು ತಾಯಿ ನಿಮ್ಗೆ ಆ, ನಿಮ್ಮ ಚಿಕ್ಕಮ್ಮನ್ನ ಚೆನ್ನಾಗಿ ನೋಡ್ಕೊಳಪ್ಪ ಅಂತ ಹೇಳ್ತಾರೆ. ಮೀನ್ಸ್ ಅದು ನಿಮ್ಮ ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ ನ ತೋರಿಸುತ್ತೆ ಎಷ್ಟಿದೆ ಅಂತ. ಫ್ಯಾಮಿಲಿ ಕಡೆ ಆಗ್ಬೋದು ಅಥವಾ ಮೂವಿ ಕಡೆ ಆಗ್ಬೋದು. ನಿಮ್ಗೆ ಇದು ಎಷ್ಟು ಪ್ರೆಷರ್ ತರುತ್ತೆ ಅಂತ ಹೇಳಿ.
ಅಲ್ಲಿ ಅವ್ರಿಗೂ ನಾನು ಹೇಳ್ದೆ, ಇವಾಗ ನಮ್ ಇಡೀ ಟೀಮ್ನು ನೋಡ್ಕೊತಿರೋದೇ ಅವರು. ಅವ್ರು ನಮ್ಗೆ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರೆ, ಅಫ್ಕೋರ್ಸ್ ನಮ್ಮ ಚಿಕ್ಕಮ್ಮನ ನಾನು ನೋಡ್ಕೊಂಡೇ ನೋಡ್ಕೋತೀವಲ್ಲ. ಅದೇನ್ ಪ್ರತಿಯೊಂದು ನಾನು ಬರೀ ನನ್ಗಂತಲ್ಲ, ಪ್ರತಿಯೊಬ್ಬರಿಗೂ ಅವ್ರ ತಂದೆ ತಾಯಿ, ಅವ್ರ ಚಿಕ್ಕಮ್ಮ ಚಿಕ್ಕಪ್ಪನ ನೋಡ್ಕೊಳ್ಳೋ ಜವಾಬ್ದಾರಿನೇ ಅಲ್ವಾ?
ಅಲ್ಲ, ಈ ಈ ಎಕ್ಸ್ಪೆಕ್ಟೇಷನ್ ನಿಮ್ಗೆ ಎಷ್ಟು ಪ್ರೆಷರ್ ತರುತ್ತೆ?
ಅದು ಎಕ್ಸ್ಪೆಕ್ಟೇಷನ್ ಅಲ್ಲ, ಜವಾಬ್ದಾರಿ ಅದು.
ಬಿಫೋರ್ ರತ್ನ ಪ್ರಪಂಚ ನಂಬಿದ್ದು ನೀವು. ಅಂದ್ರೆ ದಯವಿಟ್ಟು ಗಮನಿಸಿ ಸಿನಿಮಾ ಆ ಲೆವೆಲ್ಗೆ ಹಿಟ್ ಆಗಲಿಲ್ಲ ಸಿನಿಮಾ. ಏನ್ ನಂಬಿಕೆ ಬಂತು ಅಂದ್ರೆ, ನೀವು ನಂಬಿ ಸಿನಿಮಾ ಮಾಡಿದ್ದಕ್ಕೇನೆ ಒಬ್ಬ ಒಳ್ಳೆ ಡೈರೆಕ್ಟ್ರು ಕನ್ನಡ ಇಂಡಸ್ಟ್ರಿಗೆ ಸಿಕ್ಕರು ಅಂತ. ಎಕ್ಕ ಎಲ್ಲ ಆಯ್ತು, ಉತ್ತರಾಖಂಡ ಆಗ್ತಾ ಇದೆ ಆ ಥರ.
ಅಲ್ಲ, ದಯವಿಟ್ಟು ಗಮನಿಸಿ, ಇಲ್ಲಿ ಕಮರ್ಷಿಯಲಿ ಗೊತ್ತಿಲ್ಲ, ಅದು ಕೃಷ್ಣ ಅವರು ಹೇಳ್ಬೇಕು ಪ್ರೊಡ್ಯೂಸರು. ಬಟ್ I think ಅವ್ರು ಹಾಕಿದ ಬಜೆಟ್ಗೆ ಏನು ಅಂತ ಏನು ಲಾಸ್ ಅಂತದ್ದೇನಂತೂ ಏನಪ್ಪ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಅದರಲ್ಲಿ ಎರಡು ಕತೆ ತುಂಬ ಚೆನ್ನಾಗಿತ್ತು. ಅದು ಆಂಥಾಲಜೀಸ್ ಇರೋದ್ರಿಂದ ನನ್ಗೆ ಭಾಳ ತುಂಬ ಎರಡು ಕತೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಮುಂಚೆ ಅವ್ರು ಒಂದು ಜಸ್ಟ್ ಅಷ್ಟಲ್ಲೇ ಮಿಸ್ಸು ಅಂತ ಅಂದ್ಬಿಟ್ಟು ಒಂದು ಟೆಲಿಫಿಲ್ಮ್ ಥರ ಮಾಡಿದ್ರು ಒಂದೂವರೆ ಅವರ್. ನಾನು ಅಲ್ಲಿ ಅವಾಗಿಂದ ಅವ್ರ ಟಚಲ್ಲಿದ್ದೆ. ಸೊ ಅಲ್ಲಿ ವರ್ಕ್ ನೋಡಿದ್ವಲ್ವ, ಆಮೇಲೆ ಕತೆ ಬಂದು ಹೇಳಿದಾಗ ರತ್ನ ಪ್ರಪಂಚ ಇನ್ಸ್ಟೆಂಟ್ ಅದು ಆ, ಆ ಲೈನೇ ನಮಗೆ ಭಾಳ ಇಷ್ಟವಾಗಿತ್ತು. ಸೊ ಆ ವರ್ಕ್ ನೋಡಿರೋದ್ರಿಂದನೇ ಕೊಟ್ಟಿದ್ದು. ಇಲ್ಲ ಹೊಸಬ್ರು ಬಂದಾಗ ಕೊಡೋಕ್ಕಾಗಲ್ಲ ಅಂದ್ರೆ ಕತೆ ತಂದಿದ್ರು, ಅದರಿಂದ ಕೊಟ್ವಿ. ಯಾರಾದ್ರೂ ಈಗ ನಾನಿಲ್ಲ ಅಂದ್ರೆ ಯಾರೋ ಇನ್ನೊಬ್ರು ಪ್ರೊಡ್ಯೂಸರ್ ಸಿಗೋರು ಅವ್ರಿಗೆ. ಅದು ಏನು, it was I was lucky to have him, he was lucky to have me, ಅಷ್ಟೇ, ಆ ಥರ ಸರ್.